Guys, welcome back to our YouTube channel. ನಾನು ಹೋದ ಲಾಗಲ್ಲಿ ಹೇಳ್ದಂಗೆ ನಾವು ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಅಂತ ತಿಳ್ಕೊಬೇಕು ಅಂದರೆ ಈ ಲಾಗ್ ನೋಡಿ ಅಂತ ಹೇಳಿದ್ದೆ. ಹಂಗೆ ಈ ಲಾಗ್ ಕೊನೆವರೆಗೂ ನೋಡ್ತಾ ಇರಿ, ಗೊತ್ತಾಗುತ್ತೆ ನಿಮಗೆ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ. ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಒಂದು ಕ್ಲೂ ಕೊಡ್ತೀನಿ ಗೈಸ್, ನಾವು ಡಿಂಪುಗೆ ಇವತ್ತು ಎರಡನೇ ಮುಡಿ ತೆಗ್ಸೋಕೆ ಹೋಗ್ತಾ ಇದ್ದೀವಿ. ಸಿಂಪಲಾಗಿ ಸ್ಯಾರಿ ವೇರ್ ಮಾಡಿದ್ದೀನಿ. ಇವಾಗ ನಮ್ಮ ಆಟೋದಲ್ಲೇ ಹೋಗ್ತಾ ಇದ್ದೀವಿ. ಯಾರ್ಯಾರು ಹೋಗ್ತಾ ಇದ್ದೀವಿ ಏನು ಅಂತ ಮುಂದೆ ಹೋಗ್ತಾ ಗೊತ್ತಾಗುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ, ಮುಂದೆ ಹೋಗ್ತಾ ತೋರಿಸ್ತೀನಿ. ಯಾವ ದೇವಸ್ಥಾನ ಅನ್ನೋದು ಕೂಡ ಈ ವಿಡಿಯೋದಲ್ಲೇ ಗೊತ್ತಾಗುತ್ತೆ. ಹಾಯ್ ಮಾಡು. ಹಾಯ್. ಎಸ್, ಡಿಂಪು ನೋಡಿ ಗೈಸ್, ಡಿಂಪು ಕೂದಲಲ್ಲಿ ಇವಾಗ ಹೆಂಗೆ ಕಾಣಿಸ್ತೈತಲ್ಲ, ಬೋರ್ಡ್ ಆದ್ಮೇಲೆ ಹೆಂಗೆ ಕಾಣಿಸ್ತಾಳೆ ಅಂತ ತೋರಿಸ್ತೀನಿ. ಸುಮಂತು ನೋಡು, ಹಾಯ್ ಮಾಡು.
ಹಾಯ್.
ಓಕೆ ಗೈಸ್, ಸದ್ಯಕ್ಕೆ ಇವಾಗ ನಾವು ಮೂವರು ನಮ್ಮ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಹೋಗ್ತಾ ಹೋಗ್ತಾ ಯಾರ್ಯಾರು ಬರ್ತಾರೆ ಅನ್ನೋದು ತೋರಿಸ್ತಾ ಹೋಗ್ತೀನಿ. ಅವರೆಲ್ಲ ಆನೆ ಸಿಕ್ಕಾಗ್ಬಿಟ್ಟಿದೆ, ಹಿಡ್ಕೊ ಡಿಂಪುನ. ಆನೆ ಸುತ್ತೋಗ್ಬಿಟ್ಟೈತೆ ಅಂತ ಎಲ್ಲ ನೋಡ್ತಾ, ಎಲ್ಲಿ ಗೊತ್ತಾ, ಇಲ್ಲಿ ನೋಡಿ ಗೈಸ್, ಇದೆ ಈ ಬಂಡೆ ಥರ ಐತಲ್ಲ, ಅಷ್ಟೊಂದು ನೀಟಾಗಿ ಕಾಣಲ್ಲ, ಒಂದು ಸ್ವಲ್ಪ ಝೂಮ್ ಮಾಡ್ತೀನಿ. ಈ ಬಂಡೆ ಥರ ಇರೋದನ್ನೇ ಸತ್ತೋಗ್ಬಿಟ್ಟಿರೋದು ನೀರೊಳಗೆ. ಅದೇ ಹೆಂಗ್ ಸತ್ತಾಗಿರೋದು?
ನೀರೊಳಗೆ ಮುಳುಗಿ ಸತ್ತೆ ಒಳಗೆ.
ನೀರೊಳಗೆ ಮುಳುಗಿ, ಅದಕ್ಕೆ ಇಷ್ಟೊಂದು ಜನ ನೋಡ್ತಾವ್ರೆ. ನೀರೊಳಗೆ ಮುಳುಗಿ ಸತ್ತೆ ಒಳಗೆ ಅದೇ ತಗ್ಲಾಕೊಂಡು ಸತ್ತೋಗ್ಬಿಟ್ಟಿರೋದಂತೆ ಗೈಸ್. ನೋಡಿ ಎಷ್ಟು ಜನ ಅವ್ರೆ, ಕಾಣಿಸಲ್ಲ ಅಷ್ಟು. ಝೂಮ್ ಹಾಕಿದ್ನಲ್ಲ ಅವಾಗೆ ನೋಡಬೇಕು.
ಮುಂದೆ ಹೋಗ್ತಾ ಆನೆ ಸುತ್ತೋಗ್ಬಿಟ್ಟಿರೋವಂಥದ್ದು ವೀಡಿಯೋ ನಾನು ಅಪ್ಲೋಡ್ ಮಾಡ್ತೀನಿ ಮಧ್ಯ, ನೀವು ನೋಡ್ಬೋದು. ನೆಕ್ಸ್ಟ್ ನಾವಿಲ್ಲಿ ಆಟೋದಲ್ಲಿ ನಮ್ಮ ಮಾವ ನಮ್ಮಮ್ಮ ಜಾಯ್ನ್ ಆದರು, ಹೋಗ್ತಾಯಿದ್ವಿ. ನಮ್ಮ ಭಾವ ನಮ್ಮತ್ತೆ ಅವ್ರ ಬೈಕಲ್ಲಿ ಬರ್ತಾಯಿದ್ರು. ಆಟೋದಲ್ಲಿ ಜಾಗ ಸಾಲಲ್ಲ, ಐಟಮ್ ಎಲ್ಲ ಇಟ್ಕೊಂಡಿದ್ವಿ ಅಂದ್ಬಿಟ್ಟು.
ಗೈಸ್ ನೋಡಿ, ನಾವು ನಮ್ಮ ಮನೆ ದೇವ್ರಿಗೆ ಬಂದ್ವಿ ಇವಾಗ. ಯಾವ್ದಿದು ಹಿಂಗೆ ಕಾಡಲ್ಲಿದೆ ನೋಡಿ, ಈ ಥರ ಐತೆ, ಹಿಂಗೆ ಹೋಗ್ತಾರಲ್ಲ ಅನ್ಕೋತಾ ಇದ್ದೀರಾ? ನೀವೇ ನೋಡಿ ಗೊತ್ತಾಗುತ್ತೆ ಯಾವ ದೇವಸ್ಥಾನ ಅಂತ. ಸರಿ ಗೈಸ್, ನನ್ನ ಹಸ್ಬೆಂಡ್ ಕೇಳುವ ಯಾವ ದೇವಸ್ಥಾನ ಅಂತ. ಯಾವ ದೇವಸ್ಥಾನ ಇದು?
ಮಡಿವಾಳ ಶಿವನಂಕಾರೇಶ್ವರ.
ಹಾ?
ಮಡಿವಾಳ ಶಿವನಂಕಾರೇಶ್ವರ.
ಇದು ಯಾರ ಮನೆ ದೇವ್ರು? ಯಾರ ಮನೆ ದೇವ್ರು ಹೇಳು?
ಅವರ ಮನೆ.
ಗೈಸ್ ಇದೆ ನೋಡಿ, ನಮ್ಮ ಅಪ್ಪನ ಮನೆ ದೇವರು ಗೈಸ್ ಇದು. ಡಿಂಪು ಇದೆ ಫಸ್ಟ್ ಟೈಮ್ ಅಲ್ವಾ? ಹಾಂ, ಡಿಂಪು ಇದೆ ಫಸ್ಟ್ ಟೈಮ್ ಕರ್ಕೊಬತ್ತಾ ಇರೋದು ನಾವು.
ಡಿಂಪು ನಾನು ಎಲ್ಲ ಫಸ್ಟ್ ಟೈಮ್ ಬರ್ತಾ ಇದ್ದೀವಿ.
ಏಯ್, ನಾವು ಬಂದಿದ್ದೀವಿ ಗೈಸ್, ಸುಮ್ಮನೆ ಡೌ ಮಾಡ್ತಾರೆ ಇವರು. ನಾವೊಂದು ಐದಾರು ಸಲ ಬಂದಿದ್ದೀವಿ, ಡಿಂಪು ಇದೆ ಫಸ್ಟ್ ಟೈಮು. ಇದು ಎರಡನೇ ಮುಡಿ, ಅದಕ್ಕೆ ಇವಾಗ ಇಲ್ಲಿಗೆ ಬಂದಿರೋದು. ನಮ್ಮ ಅತ್ತೆ ಮಾವ ನಮ್ಮಮ್ಮ ಮೂವರು ಅಲ್ಲಿದ್ದಾರೆ, ನಮ್ಮ ಭಾವ ನಾಲ್ಕು ಜನನೂ ಅಲ್ಲಿದ್ದಾರೆ. ನಮ್ಮ ಆಟೋ ಮಧ್ಯೆ ಮತ್ತೆ ಕೈ ಕೊಟ್ಟು, ನಿನ್ನೆ ರೆಡಿ ಮಾಡ್ಸಿದ್ರು, ಮತ್ತೆ ಮಧ್ಯೆ ಕೈ ಕೊಟ್ಬಿಟ್ಟಿತ್ತು.
ಅವೆಲ್ಲ ಹೇಳ್ಬೇಡಿ.
ಹೇಳ್ತೀನಿ. ಅದಕ್ಕೆ ಇವಾಗ ರೆಡಿ ಮಾಡಿಸ್ಕೊಂಡು ಬಂದ್ವಿ. ಪರವಾಗಿಲ್ಲ, ಭಾನುವಾರ ಆದರೂ ಜನ ಇದ್ದಾರೆ. ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀನಿ ರೀ. ನೋಡಿ ದೇವಸ್ಥಾನ ಹೆಂಗೈತೆ.
ನಾವು ರಸಾಯನ ಮಾಡಬೇಕು ಗೈಸ್. ಇವಾಗ ಪಾತ್ರೆ ಇಸ್ಕೊಬರಕ್ಕೆ ಹೋಗಿದ್ದಾರೆ. ಓಯ್ ಗೈಸ್, ಇಲ್ಲೆಲ್ಲ ರಸಾಯನಕ್ಕೆ ರೆಡಿ ಮಾಡ್ತಾ ಇದ್ದೀವಿ. 15 ಕೆಜಿ ಬಾಳೆಹಣ್ಣು ತಂದಿರೋದು. ನಮ್ಮಮ್ಮ ಕಾಯಿ ಸರಿತಾವ್ರೆ. ಬಾವ ನೋಡಿ ಗೈಸ್, ಇವಾಗ ಡಿಂಪುಗೆ ಮುಡಿ ಕೊಡಕ್ಕೆ ಬಂದಿದ್ವಿ. ಮುಡಿ ಕೊಡೋಕ್ಕೆ ಈ ಥರ ನಮ್ಮ ತಟ್ಟೆಗೆ ಹಿಂಗೆ ಇಟ್ಟು ಕೊಡ್ತಾರೆ. ನೆಕ್ಸ್ಟ್ ಈಗ ಅವಳಿಗೆ ನಾವು ಮುಡಿ ತೆಗ್ಸೋರ್ನ, ಮುಡಿ ತೆಗಿಯೋರ್ನ ನಮ್ಮೂರಿಂದನೇ ಕರ್ಕೊಬಂದ್ಬಿಟ್ಟಿದ್ವಿ. ಇಲ್ಲೂ ಇದ್ದಾರೆ, ಸಂಡೇ ಇರಲ್ಲ ಅಂತ ಅಂದರು. ನೋಡೋಣ ಇವಾಗ, ಗೊತ್ತಿಲ್ಲ ಗೈಸ್, ನೋಡಬೇಕು ಡಿಂಪು ಎಷ್ಟು ಅಳ್ತಾಳೆ ಅಂತ ನೋಡಬೇಕು. ನೋಡೋಣ ಅವಳ ರಿಯಾಕ್ಷನ್ ಹೆಂಗಿರುತ್ತೆ ಅಂತ.
ಆಯ್ತು.
ಹಿಡ್ಕೊ.
ತಣ್ಣಗಾಯ್ತು.
ಅದಕ್ಕೆ ತಗೋ, ಹಿಡ್ಕೊ, ನಾನು ಅಲ್ಗೋತೀನಿ, ಹಿಡ್ಕೊ.
ಕಾಲು ಹಿಡ್ಕೋಬೇಕು.
ಡಿಂಪು ನೋಡಿ ಗೈಸ್.
ಆಗೋಯ್ತು ಬಾಬಾ. ಅಲ್ಲಿ ಮಗ ಆನೆ ಬಂದದೆ.
ಎಲ್ಲಿ ಯಾರವನು?
ಎಲ್ಲ
ಆಹಾ,
ಎಲ್ಲ
ಇಲ್ಲ ಆಗೋಯ್ತಪ್ಪ.
ಇರವ.
ಮಾಮಿ ಮಾಮಿ ಜೇಜಿ ಜೇಜಿ ಜೇಜಿ.
ಏನೇನಿಲ್ಲ ಇರ.
ತಣ್ಣಗಾಗೋಯ್ತು.
ಆ ಮಗ.
ಓ, ಸುಮ್ ಕುತ್ಕೋತಾಳೆ. ಹಾ, ಅಲ್ಲಿ ಬೆಂಕಿ ಪಣ್ಣ ಕೊಡು.
ಬೆಂಕಿ ಹಚ್ಚಪ್ಪ. ಇಲ್ಲಡು ಬೋಡಿ ಬೋಡಿ. ನೋಡಿ ಗೈಸ್, ಒಳಗೆ ಫೋಟೋ ತೆಗಿಬಾರ್ದು, ಇಲ್ಲಿಂದನೇ ತೋರಿಸ್ತಾ ಇದ್ದೀನಿ. ಬೋಡ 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 ಪಾಪ ಕೂದ್ಲಿಲ್ಲ ಕೂದ್ಲಿಲ್ಲ, ಅಳ್ತಾಳೆ.
ಇಲ್ಲ.
ಇಲ್ಲ ನಮ್ಮ ಫ್ಯಾಮಿಲಿ. ಸುನಿ ಬಾಬಾ ಕಡೆ ತಿರ್ಗಿ. ಬಾಬಾ ಇದೇ ಗೈಸ್ ನೋಡಿ, ನಮ್ಮ ಅಪ್ಪನ ಮನೆ ದೇವರು ಮಡವಾಳ್ ಶಿವನಂಕರಿ. ನಮ್ಮ ಡಿಂಪು ಪಾಪ ಫಸ್ಟ್ ಟೈಮ್ ಬಂದಿರೋದು, ಇಲ್ಲೇ ಮುಡಿ ಕೊಟ್ಟಿರೋದು. ಸಂಡೇ ಆಗಿದ್ರು ತುಂಬ ಜನ ಅವರೇ ಗೈಸ್ ಎಲ್ರೂ ಇಲ್ಲಿ. ಮತ್ತೆ ಎನಿ ಟೈಮ್ ಊಟ ಪ್ರಸಾದ ಸಿಗುತ್ತೆ, ದೇವ್ರ ಪ್ರಸಾದ. ನಾವು ರಸಾಯನ ಮಾಡಿಸಿದ್ವಿ, ಇವಾಗ ಪ್ರಸಾದ ತಿನ್ಕೊಂಡು ಹಿಡ್ಗೈ ಹಾಕ್ಬಿಟ್ಟು ಹೋಗ್ತಾ ಇರೋದು. ಎಲ್ಲ ಮುಗೀತು. ಇನ್ನು ನೆಕ್ಸ್ಟು ಮಾದಪ್ಪಂಗೊಂದು ಮುಡಿ ಇದೆ, ನೋಡೋಣ ನೆಕ್ಸ್ಟ್ ಟೈಮ್. ನಮ್ಮಮ್ಮನೂ ಬಂದವ್ರೆ ಗೈಸ್ ನೋಡಿ. ಆಯಿತು, ನೆಕ್ಸ್ಟ್ ತರತೆ. ಅಪ್ಪ ನನ್ನಪ್ಪ ಅನ್ನಪ್ಪ. ಹ್ಞೂ ಇವಾಗ ಪ್ರಸಾದ ತಿನ್ಕೊಂಡು ಹೋಗೋಣ ಗೈಸ್. ನೋಡೋಣ, ನಮ್ಮ ಆಟೋ ಸ್ವಲ್ಪ ಪ್ರಾಬ್ಲಮ್ ಇದೆ, ಆದರೆ ಇವಾಗ ಬಸ್ ಬರುತ್ತೆ ಅಂತ ಇದ್ದಾರೆ. ಬಸ್ ಬಂದರೆ ಬಸ್ಸಲ್ಲೇ ಹೋಗೋದು, ಇಲ್ಲ ಅಂದರೆ ಆಟೋದಲ್ಲೇ ಹೋಗೋದು. ನೋಡೋಣ ಹೆಂಗಾಗುತ್ತೆ ಹಂಗೆ. ಏನೇ ಎನಿ ಟೈಮ್ ಊಟ ಇರುತ್ತೆ ಈ ದೇವಸ್ಥಾನಕ್ಕೆ ಬಂದರೆ. ದೇವಸ್ಥಾನ ಇಲ್ಲೇ ಆದರೆ ಬಂದು ರೈಟ್ ಸೈಡೇ ಈ ಕಡೆನೇ ಇರೋದು. ಎನಿ ಟೈಮ್ ಇಲ್ಲಿ ಊಟ ಇರುತ್ತೆ. ಯಾರಾದರೂ ಈ ದೇವಸ್ಥಾನಕ್ಕೆ ಬಂದರೆ ಇಲ್ಲಿ ಪ್ರಸಾದ ತಿನ್ಕೊಂಡು ಹೋಗಿ. ನಾವಿವಾಗ ಪ್ರಸಾದ ತಿನ್ಕೊಂಡು ಹೋಗೋದು. ನಾವು ಬರಬೇಕಾದ್ರೆ ಹೋದಾಗ ಸತ್ತೋಗಿತ್ತಲ್ವ ಆನೆಗಳು, ಇವಾಗ ಎತ್ತುತ್ತವ್ರೆ, ನೋಡೋಣ.
ಗೈಸ್, ಇದು ಎಲ್ಲಿ ಹಿಂಗಾಗಿರೋದು, ಆನೆ ಸುತ್ತೋಗ್ಬಿಟ್ಟಿರೋದು ಅಂತಂದರೆ ಕೂನೂರಲ್ಲಿ, ಕೂನೂರು ಹೊಳೆ ಹತ್ರ ಸುತ್ತೋಗ್ಬಿಟ್ಟಿರೋದು. ಸುತ್ತೋಗ್ಬಿಟ್ಟು 3 ದಿವಸ ಆಗ್ಬಿಟ್ಟಿತ್ತು. ಇಲ್ಲಿ ಯಾರು ನೋಡ್ಕೊಂಡಿರ್ಲಿಲ್ಲ, ಆಮೇಲೆ ನೋಡ್ಕೊಂಡಿರೋದು. ಇಲ್ಲಿನ ಜನ ಹೇಳ್ತಾ ಇದ್ದಿದ್ದು ನನಗೂ ಗೊತ್ತಿಲ್ಲ ಅಷ್ಟಾಗಿ, ಅವ್ರು ಹೇಳ್ತಾ ಇದ್ದಿದ್ದನ್ನೇ ಹೇಳ್ತಾ ಇದ್ದೀನಿ ಗೈಸ್. ಇಲ್ಲಿ ನಾನು 2 ಆನೆ ಸುತ್ತೋಗ್ಬಿಟ್ಟಿದ್ದಿದ್ದು. ನಾವು ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಒಂದೇ ನೋಡ್ಕೊಂಡು ಹೋಗಿದ್ದಿದ್ದು, ಇನ್ನೂ ಒಂದು ಸುತ್ತೋಗ್ಬಿಟ್ಟಿತ್ತು. ಆ ಕಡೆಯಿಂದ ಬರೋ ಅಷ್ಟರಲ್ಲಿ ಟ್ರೈನ್ನ ಕರೆಸಿ ಎತ್ತುತ್ತಾ ಇದ್ರು. ನಾವು ಬರೋಷ್ಟರಲ್ಲಿ ಒಂದು ಎತ್ಬಿಟ್ಟಿದ್ರು, ಇನ್ನೊಂದು ದೊಡ್ಡದು ಇದನ್ನ ಎತ್ತುತ್ತಾ ಇದ್ರು. ಅದು ನೀರಲ್ಲಿ ಸತ್ತೆಲ್ಲ ತಗ್ಲಾಕೊಂಡು ನೀರು ದಾಟ್ಲಿಕ್ಕೆ ಆಗ್ದೇ ಸುತ್ತೋಗ್ಬಿಟ್ಟಿರೋದು ಅಂತ ಹೇಳ್ತಾ ಇದ್ರು. ನಿಜನೂ ಸುಳ್ಳು ನನಗಂತೂ ಗೊತ್ತಿಲ್ಲ ಗೈಸ್. ಇವು ನಮ್ಮ ಸೈಡ್ ಆನೆ ಅಲ್ಲ, ಬೇರೆ ಸೈಡವು. ಹಂಗಾಗಿ ನೀರಲ್ಲಿ ಈಜ್ಕೊಂಡು ಹೋಗ್ಲಿಕ್ಕೆ ಆಗಲಿಲ್ಲ, ಅವಕ್ಕೆ ಗೊತ್ತಾಗಿಲ್ಲ, ಹಂಗಾಗಿ ಸುತ್ತೋಗಿದ್ದಾವೆ ಅಂತ ಹೇಳ್ತಾಯಿದ್ರು. ಅದೂ ಕೂಡ ನನಗೆ ಗೊತ್ತಿಲ್ಲ. ಫಾರೆಸ್ಟವರು, TV9ಅವರು ಎಲ್ಲ ಬಂದಿದ್ದರು. ಅದು 3 ಡೇಸ್ ಆಗಿಬಿಟ್ಟಿತ್ತು ಅಲ್ವಾ ಸುತ್ತೋಗ್ಬಿಟ್ಟು, ತುಂಬಾ ಬ್ಯಾಡ್ ಸ್ಮೆಲ್ ಬಂದ್ಬಿಟ್ಟಿತ್ತು. ಪಾಪ ಗೈಸ್ ಅನಿಸುತ್ತೆ, ಏನು ಮಾಡೋಕ್ಕಾಗಲ್ಲ. ಈ ಥರ ಸತ್ತೋದಾಗ ಪಾಪ ಅನಿಸುತ್ತೆ. ಸಾಯದೇ ಇದ್ದಾಗ ನಮ್ಮ ಗದ್ದೆ ಎಲ್ಲ ಹಾಳು ಮಾಡಿದಾಗ ಬೈತೀವಿ ನಾವೇ, ಏನು ಮಾಡೋಕ್ಕಾಗಲ್ಲ, ಯಾವುದಾದ್ರೂ ಟೈಮ್ ಅನಿಸುತ್ತೆ ಅಷ್ಟೇ. ನೋಡಿ, ನೀವು ನೋಡ್ತಾ ಇರ್ಬೋದು ಇಲ್ಲಿ ಅಪ್ಪ ಎಷ್ಟು ದೊಡ್ಡ ಆನೆ ಅಂದರೆ ಅಷ್ಟೇ ತುಂಬಾ ಬ್ಯಾಡ್ ಸ್ಮೆಲ್ ಬಂದ್ಬಿಟ್ಟಿತ್ತು ಗೈಸ್.
ಅಪ್ಪ ಗೈಸ್, ಸತ್ತೋಗಿ 3 ದಿವಸ ಆಯ್ತಂತೆ. ಇವಾಗ ನಾವು ಹೋಗ್ಬೇಕಾದ್ರೆ ಇನ್ನೊಂದು ಇತ್ತು, ಎಳಿತಾ ಇದ್ರು ನೋಡಿ. ನೋಡಿ ಗೈಸ್, ಎಷ್ಟು ಅಪ್ಪ ಅದೇ. 3 ದಿವಸ ಆಗದೆ. ಎಲ್ಲ ನೋಡ್ತಾವ್ರೆ ಪಾಪ.